ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ
ಗಣಿತ ಹೋಗ್ತಕ್ಕಂತ ಮಹಿಳಾ ಶಿಕ್ಷಕಿಯರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ.
ಅಕ್ಟೋಬರ್ ಏಳಕ್ಕೆ ಮುಗಿಬೇಕು. ಅಕ್ಟೋಬರ್ ಏಳಲ್ಲ, ಅಕ್ಟೋಬರ್ ಎಂಡ್ ಆದ್ರೂ ಸಹ ಇದು ಮುಗಿಯುವ ಸಾಧ್ಯತೆ ಇಲ್ಲ.
ಒಂದೇ ಮನೆ ಒಂದೇ ದಿನಕ್ಕೆ ಆಗ್ತಾ ಇದೆ ಇವತ್ತಂತೂ.
ಮೂರ್ ದಿನ ಗಣತಿ ಆರಂಭವಾದ್ರೂ ಮೂರು ಮನೆಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಇಷ್ಟ
ನಮ್ಗೆ ಗೂಗಲ್ ಮ್ಯಾಪ್ ಅಲ್ಲಿ ಹೋಗಿ ಜಾಗ ಹುಡುಕ್ರಿ ಹೇಳ್ತಾರೆ. ಗೂಗಲ್ ಮ್ಯಾಪ್ ನಿಜವಾಗ್ಲೂ ನೀವು ಹೇಳ್ಬೇಕು ಅಂದ್ರೆ ನಿನ್ನೆ ಒಂದು ಕೆರೆ ಮಧ್ಯದಲ್ಲಿ ನಮಗ್ ತೋರಿಸ್ತಾ ಇದೆ.
ಇದೆ, ಆ ಆ್ಯಪ್ ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ.
ಕೆರೆ ಇದೆ, ಈಗ ನಾವಲ್ಲಿ ಎಲ್ಲಿ ಹೋಗಕ್ಕಾಗತ್ತೆ ಹೆಣ್ಮಕ್ಳು? ಕೆಲವ್ರ ಮನೇಲಿ
ಮನೆಗಳು ನಮಗೆ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ
ನಾಯಿ ಕಟ್ಟಿರ್ತಾರೆ, ಒಳಗ್ ಹೋಗ್ಲಿಕ್ಕೆ ನಮ್ಗೆ ಅವಕಾಶ ಆಗ್ತಾ ಇಲ್ಲ. ಒಳಗ್ ಮುಖ ಕೊಡ್ದಂಗ್ ಬಾಗ್ಲಾಕಿದ್ದಾರೆ. ನಿನ್ನೆ
ನಮ್ಮನ್ನ ಕಳ್ಳರಾಗಿ ನೋಡ್ತಾ ಇದಾರೆ, ಸುಳ್ಳರಾಗಿ ನೋಡ್ತಾ ಇದಾರೆ. ಜಾಗೃತಿ
ನಮ್ ಶಾಲಾ ವ್ಯಾಪ್ತಿಲಿಲ್ಲ. ಮತ್ತೆ ನೂರೈವತ್ತು, ನೂರ ನಲ್ವತ್ತು, ನೂರ ಎಂಬತ್ತು ಮನೆ ಕೆಲವು ಮಹಿಳೆಯರಿಗೆ ಬಂದಿದೆ.
ಆ್ಯಪ್ ಅನ್ನ ಸರಿ ಮಾಡ್ಬೇಕು, ಗಣತಿ ಮಾಡ್ಲಿಕ್ಕೆ ಮನೆ ಪಟ್ಟಿಯನ್ನ ಕರೆಕ್ಟ್ ಆಗಿ ಕೊಡ್ಬೇಕು. ಬೇರೆ ಬೇರೆ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಅವ್ರು ತಗೊಳ್ಳಿ, ಅವ್ರ ಮೂಲಕ ಗಣತಿಯನ್ನ ಮಾಡಿಸಿ. ನಾವು
ಇರತ್ತೆ. ಆ ಮನೆಗಳಲ್ಲಿ ಹೋದಾಗ ನೆಟ್ವರ್ಕ್ ಇಲ್ದಿರೋಂತ ಪ್ರದೇಶಗಳು ಸುಮಾರಿದೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ.
ಇದ್ದಾನೆ ಯಾಪ್ ಸರಿಯಾಗದೆ ಅಷ್ಟೇ ಗಣತಿದಾರರ ಮನೆ ಪಟ್ಟಿಯನ್ನ ಕೊಡದೆ, ಜಾಗೃತಿಯನ್ನ ನೀವು ಸರಿಯಾಗಿ ಮೂಡಿಸದೆ,
ನೂರು ಅಟ್ಲೀಸ್ಟ್ ಕನಿಷ್ಠ ಅಂದ್ರೆ ನೂರು ಕೊಡಿ ಸರ್ ಹೆಣ್ಮಕ್ಳಿಗಾಗಿ. ನೂರ್.
ನಾವು ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನ ಶಿಕ್ಷಕರು ಗಣತಿಯನ್ನ ಮಾಡ್ಲಿಕ್ಕೆ ಹೋಗುದಿಲ್ಲ ಅಂತ ಇಲ್ಲಿ ಘಂಟಾಘೋಷವಾಗಿ ನಾ ಈ ತಾಲೂಕಿನ ಸಮಸ್ತ ಶಿಕ್ಷಕರ ಪರವಾಗಿ ಹೇಳಲಿಕ್ಕೆ ಬಯಸ್ತಾ
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಾಳೆಯಿಂದ ಶಿಕ್ಷಕರಿಗೆ ಗಣತಿ ಬೇಕಾದ ವ್ಯವಸ್ಥೆ ಮಾಡದೇ ಹೋದಲ್ಲಿ ಶಿಕ್ಷಕರು ಗಣತಿ ಕಾರ್ಯವನ್ನು ಮುಂದುವರಿಸುವುದಿಲ್ಲ ಎಂದು ಶಿಕ್ಷಕರು ಎಚ್ಚರಿಕೆ ನೀಡಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿದೆ. ಸಾಮಾಜಿಕ ಶೈಕ್ಷಣಿಕ ಗಣತಿ ಮಾಡುವ ಶಿಕ್ಷಕರಿಗೆ ಅಗತ್ಯ ಸೌಲಭ್ಯ ಒದಗಿಸುವಂತೆ ಒತ್ತಾಯಿಸಿ ಗುರುವಾರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ತಹಸೀಲ್ದಾರ್ ಕಚೇರಿ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯ ಎದುರು ನೂರಾರು ಸಂಖ್ಯೆಯಲ್ಲಿ ಶಿಕ್ಷಕರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಡೆದಿದೆ.
We want, we want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಶಿಕ್ಷೆ ನ್ಯಾಯ ಬೇಕು, ನ್ಯಾಯ ಬೇಕು.
ಸಾಮಾಜಿಕ ಶೈಕ್ಷಣಿಕ ಗಣತಿ ಕಾರ್ಯ ಸರ್ಕಾರದ ಮಹತ್ವದ ಯೋಜನೆಯಾಗಿದ್ದು, ಶಿಕ್ಷಕ ಸಮೂಹ ಇದನ್ನು ನಿಷ್ಠೆಯಿಂದ ಮಾಡಲು ಸಿದ್ಧವಿದೆ. ಆದರೆ ಅಗತ್ಯ ಸೌಲಭ್ಯವನ್ನೇ ನೀಡದೆ ಗಣತಿ ಮಾಡಿ ಎಂದು ಶಿಕ್ಷಕರ ಮೇಲೆ ಒತ್ತಡ ಹೇರುವುದು ಸರಿಯಲ್ಲ. ನಾಳೆಯಿಂದ ಶಿಕ್ಷಕರಿಗೆ ಗಣತಿ ಬೇಕಾದ ವ್ಯವಸ್ಥೆ ಮಾಡದೇ ಹೋದಲ್ಲಿ ಶಿಕ್ಷಕರು ಗಣತಿ ಕಾರ್ಯವನ್ನು ಮುಂದುವರಿಸುವುದಿಲ್ಲ ಎಂದು ಸಂಘದ ಅಧ್ಯಕ್ಷ ಮಾಲ್ತೇಶ್ ಎಚ್ಚರಿಕೆ ನೀಡಿದ್ದಾರೆ.
ಇದ್ದೇನೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಿಂದ ಆರಂಭವಾಗಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಅಕ್ಟೋಬರ್ ಏಳಕ್ಕೆ ಮುಗಿಬೇಕು. ಅಕ್ಟೋಬರ್ ಏಳಲ್ಲ, ಅಕ್ಟೋಬರ್ ಎಂಡ್ ಆದ್ರೂ ಸಹ ಇದು ಮುಗಿಯುವ ಸಾಧ್ಯತೆ ಇಲ್ಲ.
ಕಾರಣ ಇಷ್ಟೇ, ಇವತ್ತೇನ್ ನಮಗೆ ಗಣಿತಿಗೆ ಶಿಕ್ಷಕರನ್ನ ಆಯ್ಕೆ ಮಾಡಿ ಹಾಕಿದ್ದಾರೆ. ಇವತ್ತು ಸುಮಾರು ಈಗ ಮೂರು ದಿನ ಗಣತಿ ಆರಂಭವಾದ್ರೂ ಮೂರು ಮನೆಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಅವರು ಸರ್ಕಾರ ಬಿಟ್ಟಿರ್ತಕ್ಕಂಥ ಆ್ಯಪ್ ಏನಿದೆ ಆ ಆ್ಯಪ್ ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಈಗ ಗಣತಿ ಮಾಡ್ಲಿಕ್ಕೆ ಹೋದಾಗ ನಮಗೆ ಮನೆ ಪಟ್ಟಿ ಬೇಕು, ಯಾವುದೇ ಮನೆ ಪಟ್ಟಿಯನ್ನು ಸಹ ನಮಗೆ ಕೊಟ್ಟಿಲ್ಲ. ಅಲ್ಲಿ ಹೋಗಿ ಆ U H I D number ಅನ್ನ ಹೊಡೆದು ಆರ್ ಆರ್ ನಂಬರ್ಗೆ ಅದನ್ನ ನಾವು ಕರೆಕ್ಟ್ ಆಗಿ ಟ್ಯಾಲಿ ಮಾಡಿದಾಗ ಅದು ಆರ್ ಆರ್ ನಂಬರ್ ಎಲ್ಲಿದೋ ತೋರಿಸ್ತದೆ. ಮನೆಗಳು ನಮಗೆ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಶಿಕ್ಷಕರು ತುಂಬಾ ಆ, ಬೇಸರದಲ್ಲಿದ್ದಾರೆ. ನೋಡಿ, ನಾವು ಇಂಥ ಒಳ್ಳೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಇವತ್ತು ಮನೆಗೆ ಹೋದ್ರೆ ನಮ್ಮನ್ನ ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇಲ್ಲ. ಮನೆಯಲ್ಲಿ ನಮ್ಮನ್ನ ಕಳ್ಳರಾಗಿ ನೋಡ್ತಾ ಇದಾರೆ, ಸುಳ್ಳರಾಗಿ ನೋಡ್ತಾ ಇದಾರೆ. ಜಾಗೃತಿ ಮೂಡಿಲ್ಲ ಜನರಲ್ಲಿ. ಇವತ್ತು ಗಣತಿ ಬಗ್ಗೆ ರಾಜ್ಯದಲ್ಲಿ ಜಾಗೃತಿಯನ್ನ ಮೂಡ್ಬೇಕು. ಇವತ್ತೇನಾಗಿದೆ, ಶಿಕ್ಷಣ ಇಲಾಖೆ ಮೇಲೆ ಎಲ್ಲಾ ಕೆಲಸಗಳನ್ನು ಹೊತ್ತಾಕಿ ನಾವು ಸಮಾಜದ ಉತ್ತಮ ಪ್ರಜೆಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಅಂತೇಳಿ ನಮ್ಮನ್ನು ಬಿಟ್ಟಿದ್ದಾರೆ. ಮಕ್ಕಳಿಗೆ ಒಳ್ಳೆ ಪಾಠ ಮಾಡ್ರಿ ಅಂತ ಹೇಳ್ತಾರೆ, ಭವಿಷ್ಯದ ಮಕ್ಕಳನ್ನ ನಿರ್ಮಾಣ ಮಾಡ್ರಿ ಅಂತಾರೆ. ನಮಗೆ ಇತರ ಎಲ್ಲಾ ಕೆಲಸಗಳನ್ನು ನಮ್ಮ ಇಲಾಖೆಗೆ ಹಾಕಿದ್ದಾರೆ. ಇವತ್ತು ಹಾಗಾದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಜನರು ಇಲ್ವಾ, ಕೆಲಸ ಮಾಡೋರು ಇಲ್ವಾ? ಹಾಗಾದ್ರೆ ಅವರ ಅವರ ಏನು ಅವ್ರ ಕೆಲಸ ಏನು? ಇವತ್ತು ಜಾಗೃತಿ ಅಟ್ಲೀಸ್ಟ್ ಇವತ್ತು ಆ, ನಗರಸಭೆಯಲ್ಲಿ ಇರ್ತಕ್ಕಂಥವ್ರು ಇವತ್ತು ಆ, ಅಲ್ಲಿ ಒಂದು ಜಾಗೃತಿಯನ್ನ ನಗರದಲ್ಲಿ ಮೂಡಿಸ್ಬೇಕಿತ್ತು. ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿಗಳಿಂದ ಜಾಗೃತಿಯನ್ನ ಮೂಡಿಸ್ಬೇಕಿತ್ತು. ಇವತ್ತು ಬಹಳ ವಯಸ್ಸಾದವ್ರನ್ನ ತಗೊಂಡಿದ್ದಾರೆ, ಅನಾರೋಗ್ಯರನ್ನ ತಗೊಂಡಿದ್ದಾರೆ, ದೂರದ ಊರಿಗೆ ಹೋಗ್ಬೇಕು, ಅವ್ರಿಗೆ ಯಾವುದೇ ಒಂದು ವೆಹಿಕಲ್ ವ್ಯವಸ್ಥೆಯನ್ನು ಮಾಡಿಲ್ಲ. ನಮ್ದು ಇಷ್ಟೇ ಬೇಡಿಕೆ, ನೀವು ಯಾಪನ್ನ ಸರಿ ಮಾಡ್ಬೇಕು, ಗಣತಿ ಮಾಡ್ಲಿಕ್ಕೆ ಮನೆ ಪಟ್ಟಿಯನ್ನ ಕರೆಕ್ಟ್ ಆಗಿ ಕೊಡ್ಬೇಕು. ಅಷ್ಟೇ ಅಲ್ಲದೆ ಜನರಿಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಅಲ್ಲಿ ಹೋದಾಗ ನಮ್ಗೆ ಓ ಟಿ ಪಿಯನ್ನ ತಕ್ಷಣ ಆ ಜನರು ಅಲ್ಲಿ ಕೊಡ್ಬೇಕು. ನೋಡಿ, ಒಂದು ಒಂದು ಮನೆಗೆ ಹೋದ್ರೆ ನಾವು ಒಬ್ರಿಗೆ ಪ್ರಶ್ನೆ ಮಾಡಿ ಒಂದು ಪ್ರಶ್ನೆಯನ್ನ ಕೇಳಿದ್ರೆ ಅಂದ್ರೆ ಒಬ್ರಿಗೆ ಅರವತ್ತು ಪ್ರಶ್ನೆಗಳನ್ನ ನಾವು ಕೇಳ್ಬೇಕು. ಒಂದು ಮನೆಗೆ ನಾವು ಇಷ್ಟು ಅರವತ್ತು ಪ್ರಶ್ನೆಗಳನ್ನ ಒಬ್ಬೊಬ್ರಿಗೆ ನಾವು ಕೇಳ್ಕೊಂತ ಕೂತ್ಕೊಂಡ್ರೆ ನಾವು ಯಾವಾಗ ಗಣಿತಿಯನ್ನ ಮುಗಿಸೋದು? ಇವ್ರು ಏಳನೇ ತಾರೀಕಿನೊಳಗೆ ಮುಗಿಸಿ ಅಂತ ಹೇಳ್ತಾರೆ ನವೆಂಬರ್ ಏಳರೊಳಗೆ. ಇನ್ನೂ ಸಹ ಗಣತಿ ಸ್ಟಾರ್ಟ್ ಆಗಿ ಮೂರು ನಾಲ್ಕು ದಿನಗಳು ಆಗ್ಲಿಕ್ಕೆ ಬಂತು, ಇನ್ನೂ ಸಹ ಒಂದು ಮನೆ ಸಹ ಮಾಡ್ಲಿಕ್ಕಾಗಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಶಿಕ್ಷಕರಿಗೆ ಇವತ್ತು ಐವತ್ತೊಂಬತ್ತು ವರ್ಷ, ಐವತ್ತೆಂಟು ವರ್ಷ, ಅಷ್ಟೇ ಅಲ್ಲದೆ ಮಹಿಳೆಯರು ತುಂಬಾ ಇವತ್ತು ಅನೇಕ ಕಾಯಿಲೆಗಳಿಂದ ಕೆಲವರು ಬಳಲ್ತಾ ಇದ್ದಾರೆ. ಬಿ ಪಿ ಇದೆ, ಶುಗರ್ ಇದೆ, ಆ ಫೀಡಿಂಗ್ ಬೇಬಿ ಇದ್ದಾರೆ, ಹಾರ್ಟ್ ಪೇಷಂಟ್ ಇದ್ದಾರೆ, ಕ್ಯಾನ್ಸರ್ ಇದ್ದಾರೆ. ಅವರನ್ನೂ ಸಹ ಇವತ್ತು ಅಲರ್ಟ್ ಮಾಡಿದ್ದಾರೆ. ನಮ್ ಬೇಡಿಕೆ ಇಷ್ಟೇ, ಬೇರೆ ಬೇರೆ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಅವ್ರು ತಗೊಳ್ಳಿ, ಅವ್ರ ಮೂಲಕ ಗಣಿತಿಯನ್ನ ಮಾಡಿಸಿ. ನಮ್ಮಲ್ಲಿ ಸಹ ಯಂಗ್ ಅಂಡ್ ಎನರ್ಜಿ ಇರ್ತಕ್ಕಂಥವ್ರನ್ನ ತಗೊಳ್ಳಿ. ನಾವು ಮಹತ್ವಾಕಾಂಕ್ಷಿ ಕಾರ್ಯವನ್ನ ಮಾಡ್ಲಿಕ್ಕೆ, ಸರ್ಕಾರದ ಕಾರ್ಯವನ್ನ ಸಂಬಳ ಕೊಡ್ತಿದ್ರೆ ನಮ್ಮ ಕರ್ತವ್ಯ ನಾವು ಮಾಡ್ಲಿಕ್ಕೆ ಸಿದ್ಧ ಇದ್ದೇವೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಇವತ್ತು ಗೆಸ್ಟ್ ಟೀಚರ್ಸ್ ಅಂತ ಇದ್ದಾರೆ. ಆ ಗೆಸ್ಟ್ ಟೀಚರ್ಸ್ಗೆ ಸರ್ಕಾರವೇ ಇವತ್ತು ಸ್ಯಾಲರಿಯನ್ನ ಕೊಡ್ತದೆ. ಆ ಗೆಸ್ಟ್ ಟೀಚರ್ ತುಂಬಾ ಉತ್ಸಾಹದಿಂದ ಇದ್ದಾರೆ ಇಂಥ ಕೆಲಸಗಳನ್ನ ಮಾಡ್ಲಿಕ್ಕೆ. ಅವ್ರನ್ನ ತಗೊಂಡಿಲ್ಲ. ಇದನ್ನ ಇವತ್ತು ನಮ್ಮ ಮಾನ್ಯ ದಂಡಾಧಿಕಾರಿಯವರು ದಂಡಾಧಿಕಾರಿಯವರು ಈ ಗೆಸ್ಟ್ ಟೀಚರ್ಸ್ ಅನ್ನು ಸಹ ತಗೊಂಡು ಈ ಕಾರ್ಯಕ್ಕೆ ಆ ತಗೊಂಡು ಬಿಟ್ಟು ಉಳಿದಿರ್ತಕ್ಕಂಥ ಈಗ ರೋಗ ರುಜಿನಗಳು ಇರ್ತಕ್ಕಂಥವ್ರು, ತುಂಬಾ ಏಜ್ ಆಗಿರ್ತಕ್ಕಂಥವ್ರನ್ನ ಬಿಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಪ್ ಸರಿಯಾಗದೆ ಅಷ್ಟೇ ಗಣಿತಿದಾರರ ಮನೆ ಪಟ್ಟಿಯನ್ನ ಕೊಡದೆ, ಜಾಗೃತಿಯನ್ನ ನೀವು ಸರಿಯಾಗಿ ಮೂಡಿಸದೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನ ಶಿಕ್ಷಕರು ಗಣತಿಯನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ ಇಲ್ಲಿ ಘಂಟಾಘೋಷವಾಗಿ ನಾ ಈ ತಾಲೂಕಿನ ಸಮಸ್ತ ಶಿಕ್ಷಕರ ಪರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಇನ್ನು ಶಿಕ್ಷಕರೊಬ್ಬರು ಮಾತನಾಡಿ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಶಿಕ್ಷಕರನ್ನು ಬೇರೆ ಬೇರೆ ಗ್ರಾಮಗಳಿಗೆ ಹಾಕಲಾಗಿದೆ. ಆ ಭಾಗದ ಬಗ್ಗೆ ಶಿಕ್ಷಕರಿಗೆ ಯಾವುದೇ ಮಾಹಿತಿ ಇಲ್ಲ. ಗಣತಿ ಮಾಡುವ ಶಿಕ್ಷಕರಿಗೆ ಮನೆ ಪಟ್ಟಿ ವಿತರಣೆ ಮಾಡದೇ ಇರುವುದರಿಂದ ಮನೆ ಹುಡುಕಲು ದಿನಗಟ್ಟಲೆ ಅಲೆಯುವ ಸ್ಥಿತಿ ಉದ್ಭವವಾಗಿದೆ. ಇನ್ನು ಗೂಗಲ್ ಮ್ಯಾಪ್ ಮೂಲಕ ಮನೆ ಹುಡುಕಲು ಹೋದರೆ ಮನೆ ಬಿಟ್ಟು ಕೆರೆ ಕಡೆ ಕರೆದುಕೊಂಡು ಹೋಗುತ್ತಿದೆ. ಮೊಬೈಲ್ ಆ್ಯಪ್ ಮೂಲಕ ವಿವರ ಭರ್ತಿ ಮಾಡಬೇಕಾಗಿರುವುದರಿಂದ ನೆಟ್ವರ್ಕ್ ಸಮಸ್ಯೆಯಿಂದ ದಾಖಲೆ ಭರ್ತಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಮಹಿಳೆಯರಿಗೆ ಕನಿಷ್ಠ ನೂರರಷ್ಟು ಅರ್ಜಿ ಕೊಡಿ ಎಂದು ಶಿಕ್ಷಕಿಯರೊಬ್ಬರು ಮನವಿ ಮಾಡಿಕೊಂಡರು.
ಗಣಿತ ಹೋಗ್ತಕ್ಕಂತ ಮಹಿಳಾ ಶಿಕ್ಷಕಿಯರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಮೂವತ್ತು ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆ ನಮ್ಮನ್ನ ಹಾಕಿದ್ದಾರೆ. ನಾವುಗಳಲ್ಲಿ ಹೋದಾಗ ಸ್ಪಂದಿಸೋದಿಲ್ಲ. ಆಮೇಲೆ ಒಂದು ಮನೇಲಿ ಹತ್ತು ಜನ ಇರ್ತಾರೆ. ಒಂದು ಒಬ್ರಿಗೆ ನಲವತ್ತು ಪ್ರಶ್ನೆ ಮತ್ತೆ ಕುಟುಂಬಕ್ಕೆ ಒಂದ್ ಇಪ್ಪತ್ತು ಪ್ರಶ್ನೆ, ಇಷ್ಟು ಪ್ರಶ್ನೆ ಕೇಳೋ ಅಷ್ಟೊತ್ತಿಗೆ ಹತ್ತು ಜನ ಇರ್ತಕ್ಕಂತ ಒಂದು ಕೂಡು ಕುಟುಂಬಕ್ಕೆ ಹೋದ್ರೆ ನಮ್ಗೆ ಅಲ್ಲಿ ಇಡೀ ದಿನ ಅಲ್ಲೇ ಆಗತ್ತೆ. ಒಂದೇ ಮನೆ ಒಂದೇ ದಿನಕ್ಕೆ ಆಗ್ತಾ ಇದೆ. ಇವತ್ತಂತೂ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಮತ್ತೆ U H I D number ಕೂಡ ಡಿಸ್ಪ್ಲೇ ಆಗದೆ ಇರೋದ್ರಿಂದ ನಮ್ಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಮನೆ ಪಟ್ಟಿ ಇಲ್ಲ. ನಮ್ಗೆ ಗೂಗಲ್ ಮ್ಯಾಪ್ ಅಲ್ಲಿ ಹೋಗಿ ಜಾಗ ಹುಡುಕ್ರಿ ಹೇಳ್ತಾರೆ. ಗೂಗಲ್ ಮ್ಯಾಪ್ ನಿಜವಾಗ್ಲೂ ನೀವು ಹೇಳ್ಬೇಕು ಅಂದ್ರೆ ನಿನ್ನೆ ಒಂದು ಕೆರೆ ಮಧ್ಯದಲ್ಲಿ ನಮಗ್ ತೋರಿಸ್ತಾ ಇದೆ, ಅಲ್ಲಿ ಮನೆಗಳೇ ಇಲ್ಲ. ಹಿಂದಿನ ಕಾಲದಲ್ಲಿ ಮನೆ ಇತ್ತು ಏನೋ, ಒಟ್ಟು ಅಲ್ಲಿ ಕೆರೆ ಇದೆ. ಈಗ ನಾವ್ ಅಲ್ಲಿ ಎಲ್ಲಿ ಹೋಗಕ್ಕಾಗತ್ತೆ ಹೆಣ್ಮಕ್ಳು? ಕೆಲವ್ರ ಮನೇಲಿ ನಾಯಿ ಕಟ್ಟಿರ್ತಾರೆ, ಒಳಗ್ ಹೋಗ್ಲಿಕ್ಕೆ ನಮ್ಗೆ ಅವಕಾಶ ಆಗ್ತಾ ಇಲ್ಲ. ಒಳಗ್ ಮುಖ ಕೊಡ್ದಂಗ್ ಬಾಗ್ಲಾಕಿದ್ದಾರೆ. ನಿನ್ನೆ ನಾನೊಬ್ರು ಮನೆಗೆ ಹೋಗಿದ್ದೀನಿ, ನಿಮಗ್ ಕೊಡೋದಿಲ್ಲ ಮೇಡಮ್, ನಿಮ್ ಈ ಸರ್ಕಾರದ ನಮ್ಗೇನು ಹೇಳಕ್ ಬರ್ಬೇಡಿ, ನೀವು ಹೊರಡಿ ಹೊರಗೆ ಅಂತ ಹೇಳಿದ್ರು. ನಾನು ನನ್ ಮಗ ಸರ್ ಬರ್ತೀವಿ ಇನ್ನೊಮ್ಮೆ ಅಂತ ಹೇಳಿ ಸಾರಿ ಕೇಳ್ಕೊಂಡು ಹೊರಗ್ ಬಂದಿದ್ದೀವಿ. ನಿಜವಾಗ್ಲೂ ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಆಯಾ ವ್ಯಾಪ್ತಿಯವರಿಗೆ ಆಯಾ ವ್ಯಾಪ್ತಿಗೆ ಹಾಕೇ ಇಲ್ಲ ಹೆಣ್ಮಕ್ಳನ್ನ. ನಮ್ ಶಾಲಾ ವ್ಯಾಪ್ತಿಲಿಲ್ಲ. ಮತ್ತೆ ನೂರೈವತ್ತು, ನೂರ ನಲ್ವತ್ತು, ನೂರ ಎಂಬತ್ತು ಮನೆ ಕೆಲವು ಮಹಿಳೆಯರಿಗೆ ಬಂದಿದೆ. ಎಲ್ಲಿ ಮಾಡ್ಲಿಕ್ಕಾಗತ್ತೆ? ರಕ್ಷಣೆ ಏನು ನಮ್ಗೆ ಮಹಿಳೆಯರಿಗೆ? ಒಬ್ಬೊಬ್ರೆ ಹೋಗ್ತಾ ಇರ್ತೀವಿ, ಒಂದೊಂದ್ಸರಿ ಗಾಡಿ ತಗೊಂಡ್ ಹೋಗ್ತೀವ, ನಡ್ಕೊಂಡ್ ಹೋಗ್ತೀವ, ಬಸ್ಸಿಗೆ ಹೋಗ್ತೀವ. ನಮ್ಮ ಸಮಸ್ಯೆಗಳನ್ನ ಕೇಳ್ಲಿಕ್ಕೆ ಯಾರಿಗೂ ಅಲ್ಲ ಇದು ಕೇಳ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವ್ ಇವತ್ತಿಲ್ಲಿ ನಿಂತ್ಕೊಂಡಿದೀವಿ. ಮಹಿಳೆಯರ ಪರವಾಗಿ ನಾನು ಇವತ್ತು ಇದನ್ನ ಮಾತಾಡ್ತಾ ಇದ್ದೀನಿ ಸರ್. ನಮ್ಗೆ ನಿಜವಾಗ್ಲೂ ಬಹಳ ತೊಂದರೆ ಆಗ್ತಾ ಇದೆ. ಮನೆ ಪಟ್ಟಿ ಕೊಡಿ, ಮತ್ತೆ ನೂರು ಅಟ್ಲೀಸ್ಟ್ ಕನಿಷ್ಠ ಅಂದ್ರೆ ನೂರು ಕೊಡಿ ಸರ್ ಹೆಣ್ಮಕ್ಳಿಗಾಗಿ. ನೂರು ಮನೆಗಳನ್ನ ಕೊಡಿ. ಮತ್ ನಮ್ ಶಾಲಾ ವ್ಯಾಪ್ತಿಯಲ್ಲೇ ನಮ್ಗೆ ಹಾಕೊಡಿ. ಶಾಲಾ ವ್ಯಾಪ್ತಿ ಹೊರತುಪಡಿಸಿ ಕೊಟ್ಟಿದ್ದೀರಿ, ನಮ್ಗೆ ಜನಗಳ ಪರಿಚಯ ಇರೋದಿಲ್ಲ. ಆಮೇಲೆ ನಮ್ಮ ಪರಿಚಯನೂ ಅವ್ರಿಗೆ ಇರೋದಿಲ್ಲ. ಯಾರ್ ನೀವು ಅಂತ ಅವ್ರಿಗೆ ನಮ್ಮ ವಿವರ ಹೇಳೋದ್ರಲ್ಲಿ ನಮ್ಗೆ ಅತಿ ಒಂದು ಕಾಲ್ ಗಂಟೆ ಅರ್ಧ ಗಂಟೆ ಆಗತ್ತೆ. ನಾವಿಲ್ಲಿಂದವರು, ಇಂಥ ಟೀಚರು ಇಲ್ಲಿಂದ ಬಂದಿ ನಿಮ್ಮನೆ ಗಣತಿ ಬಂದಿದೀವಿ. ಮತ್ತೆ ನೆಟ್ವರ್ಕ್ ಸಮಸ್ಯೆ ಸರ್ ಸುತ್ತುತ್ತಾ ಇರತ್ತೆ. ಆ ಮನೆಗಳಲ್ಲಿ ಹೋದಾಗ ನೆಟ್ವರ್ಕ್ ಇಲ್ದಿರೋಂಥ ಪ್ರದೇಶಗಳು ಸುಮಾರಿದೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ. ನೆಟ್ವರ್ಕ್ ಸಿಗೋದಿಲ್ಲ. ನಾವ್ ಅಲ್ಲಿ ಹೋಗೋ ಮನೆಗಳಲ್ಲಿ ಒಂದೊಂದ್ ಗಂಟೆ ಕೂತಿದೀವಿ, ಸುಮ್ಮನೆ ಕುತ್ಕೋಬೇಕು, ನೆಟ್ವರ್ಕೇ ಇಲ್ಲ. ಅಟ್ಲೀಸ್ಟ್ ನಮ್ಗೆ ಮ್ಯಾನ್ಯುವಲ್ ಕೊಟ್ಟಿದ್ರೆ ಚೆನ್ನಾಗಿತ್ತು. ನಾವು ಮ್ಯಾನ್ಯುವಲ್ ಆಗಿ ಮಾಡ್ಕೊಂಡ್ ಬಂದು ನೀವು ಅಪ್ಲೋಡ್ ಆಪರೇಟರ್ಗಳು ಇದ್ದಾರೆ, ಡಾಟಾ ಎಂಟ್ರಿ ಅವರು, ಅವ್ರಿಗೆ ಕೊಟ್ಕೊಳ್ತಿದ್ರು, ಮಾಡ್ಕೊಳ್ಬೋದಿತ್ತು ಸರ್. ನಮ್ಗೆ ಮ್ಯಾನ್ಯುವಲ್ ಕೊಡಿ ಅಂತ ನಾವು ಇವತ್ತು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ.